ಯಾವ ಡೇಟ್ ಗಾಡಿ ಅಪ್ಪ ಇದು ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪ ಇದು ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪ ಇದು ನಾವು ಕೆ ಎಸ್ ಪಕ್ಷದವ್ರು ಯಾವ ಡಿಪಾರ್ಟ್ಮೆಂಟ್ ಗಾಡಿ ಇದು ಹಾಂ ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪಾಜಿ ಗೌರ್ಮೆಂಟ್ ಗಾಡಿ ಇಲ್ಲಾಕೆ ಬಂದೈತೆ ಗಾಡಿ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ದಕ್ಷಣ ಅಲ್ಲ ಏನು ಮಾಡಕ್ಕೆ ಬರಲ್ಲ ಸಾರ್ಯವ್ರು ಕರೆಯವ್ರ ಕರೆ ಕರೆಯವ್ರೆ ಸಾರ ನಮಸ್ತೆ ನೀವಾ ಇದಕ್ಕೆ ಗಾಡಿ ಇದು ಏನು ಸರ್ ಮತ್ತು ಫ್ಯಾಮಿಲಿ ಕರ್ಕೊಂಡು ಗಾಡಿ ಆಡ್ತಿದ್ದೀರಾ ಆ ಫ್ಯಾಮಿಲಿ ಕರ್ಕೊಂಡು ಬಂದಿರಿ ಸರ್ ಇವತ್ತು ಇಲ್ಲ ಇಲ್ಲಿಗೆ ಬಂದಿದ್ದೀನಿ ನಮ್ದು ಇಲ್ಲೇ ಡ್ಯೂಟಿ ನೀವು ಇಲ್ಲಿದ್ರೆ ಅವರು ಫ್ಯಾಮಿಲಿ ಆಗಿ ಬರ್ತಾರೆ ಸರ್ ಗೌರ್ಮೆಂಟ್ ಗಾಡಿ ಹತ್ತಂತ ಹೇಳಿ ಯಾರು ಹೇಳಿದ್ದಾರೆ ಹಾಂ ಬಿಡಿ ಹೇಳಿ ಸರ್ ಹೇಳಿ ಹೇಳಿ ಮೇಡಮ್ ನಾನು ಅಲ್ಲಿಂದ ಫಾಲೋ ಮಾಡ್ಕೊಂಡು ಬಂದೀನಿ ಗಾಡಿನ ಏ ಬಾರೋ ಸ್ವಲ್ಪ ಬಾರೋ ನಾನು ಅಲ್ಲಿಂದ ಗಾಡಿ ಫಾಲೋ ಮಾಡ್ಕೊಂಡು ಬಂದೀನಿ ಅರ್ಥ ಆಯ್ತಾ ಯಾವ ಡಿಪಾರ್ಟ್ಮೆಂಟ್ ಗಾಡಿ ಸರ್ ಇದು

ಅಲ್ಲಿಂದ ಸರ್ ನಾನು ಅದಕ್ಕೆ ಓಡಿ ಬಂದಿದ್ದು ಫ್ಯಾಮಿಲಿ ನೀವು ಒಬ್ಬರೇ ಸುಮ್ ಇರ್ತಿದ್ದೆ ನಾನು ಫ್ಯಾಮಿಲಿ ಕರ್ಕೊಂಡು ಏನಿದೆ ಗೌರ್ಮೆಂಟ್ ಗಾಡಿ ಯೂಸ್ ಮಾಡಕ್ಕೆ ನಮ್ದು ಸರ್ ಗಾಡಿದು ನಮ್ದು ನಮ್ ಗಾಡಿಗಳು ನೀವೇ ಯೂಸ್ ಮಾಡ್ತೀರಾ ನೀವು ಮನೆಗೆ ಯೂಸ್ ಮಾಡಿ ಯಾರು ಕೊಟ್ಟಿದ್ದಾರೆ ಪರ್ಮಿಷನ್ ನಿಮಗೆ ಮತ್ತೆ ಯಾರ ಇವರು ಬೇರೆ ಯಾರು ಏನಾದ್ರು ಕರ್ಕೊಂಡ್ ಬರ್ತಾರೆ ಗೌರ್ಮೆಂಟ್ಗೆ ಕರ್ಕೊಂಡು ನಿಮಗೆ ಇಲ್ಲಿ ಸರ್ ನಿಮಿಷ ಒನ್ ಒನ್ ಟು ಕಾಲ್ ಮಾಡ್ತೀನಿ ನಾನು ಆ ನೀವು ಅಲ್ಲಿ ಈ ಗಾಡಿಯಲ್ಲಿ ಕತ್ತಿರಾ ಮೇಡಮ್ ನೀವು ಅಲ್ಲ ಎದ್ ಕತ್ತಿರ ಈ ಗೌರ್ಮೆಂಟ್ ಗಾಡಿಯಲ್ಲಿ ಏನಿದೆ ನಿಮ್ಗೆ ಅವಸರ ಯಾವ ಡಿಪಾರ್ಟ್ಮೆಂಟ್ ಹೇಳಿ ಸರ್ ದಯವಿಟ್ಟು ಹೇಳಿ ನಾವು ಡಿ ಸಿ ಅವ್ರಿಗೆ ವೀಡಿಯೋ ಹಾಕ್ ನೋಡಿರಿ ಡೈರೆಕ್ಟ್ ವಿಜ್ವಲ್ ಎಸ್ ಪಿ ಅವರ ವಿಡಿಯೋ ಡಿ ಸಿ ಹಾಕ್ಬೇಕಂತ ವಿಡಿಯೋ ವಿಡಿಯೋದ ಇವರು ಸಾರ್ ಅಂತ ಹೇಳ್ತಾ ಇಲ್ಲ ನೋಡಿ ಫ್ರೆಂಡ್ಸ್ ಹೊಸಪೇಟೆ ಇದು ಹಂಪಿಲ್ ಬಂದಿರೋದು ಇದು ಈ ಡ್ರೈವರ್ ಕೂಡ ಅವ್ರ ಪರವಾಗಿ ಮಾತಾಡ್ತಾನೆ ಡ್ರೈವರ್ ಕೂಡ ನಿನ್ನ ಹೆಸರು ಏನಪ್ಪತ್ತಮ್ಮ ಇವರಿಗೆ ಗೌರ್ಮೆಂಟ್ ಅಂದ್ರೆ ಆಟ ಬಿಡತ್ತೆಲ್ಲಾರು ಇವರಿಗೆ ಮನೆ ಯೂಸ್ಗೆಲ್ಲ ಮಾಡ್ಕೊತಾರೆ ಇವರು ಹಾಂ ಇರಪ್ಪ ಮತ್ತೆ ಕ್ಲಿಯರ್ ಯಾವ ಡಿಪಾರ್ಟ್ಮೆಂಟ್ ಹೇಳಿ ಮತ್ತೆ ನಾ ಬೆಳಿಗ್ಗೆ ಮಾತಾಡ್ತೇನೆ ಬಂದು ಕಂಪ್ಲೇಂಟ್ ಕೊಡ್ತೀನಿ ನಾವು ಬೆಳಿಗ್ಗೆ ಬಂದು ಹಾಂ ಅವರು ಫ್ಯಾಮಿಲಿ ಡ್ರಾಪ್ ಮಾಡಿ ಗಾಡಿ ಕೊಟ್ಟಿದ್ದಾರ ನಿಮಗೆ ನಮ್ಮ ಗೌರ್ಮೆಂಟ್ ಗಾಡಿಗಳು ಉಡಾಫೆ ಉಡಾಫೆ ಕೆಲಸ ಮಾತಾಡ್ತಾರ ಮತ್ತೆ ಉಡಾಫೆ ಹಾ ಇವ್ ನೋಡಿ ಫ್ರೆಂಡ್ ಡ್ರೈವರ್ ಊಟ ಈ ರೀತಿ ಮಾತಾಡ್ತದ ನೀವು ಯಾವ ಊರಿಗೂ ಗೊತ್ತಾಗ್ತಿ ಇವ್ರದ್ದು ಪೋಲೀಟೇಷನ್ ಇದೆಯಲ್ಲ ಹೇಳ್ರೆಲ್ಲ ಕೇಳರ್ ಇವ್ರಿಗೆ ಒಬ್ಬೊಬ್ಬರಿಗೆ ಗೌರ್ಮೆಂಟ್ ಗಾಡಿ ನೋಡಿ ಫ್ರೆಂಡ್ಸ್ ಇದು